ಎಲ್ರಿಗೂ ನಮಸ್ಕಾರ. ನೀವೆಲ್ಲ ಚೆನ್ನಾಗಿ ಅಂತ ನಾನು ಭಾವಿಸ್ತೀನಿ. ಉತ್ತರ ಕರ್ನಾಟಕದ ಜೀವನಾಡಿ ಎಂದೇ ಕರೆಯುವ TB Dam ಅಂದರೆ ತುಂಗಭದ್ರಾ ಡ್ಯಾಮ್ನ ಅಣೆಕಟ್ಟನ್ನ ಸುಮಾರು ವರ್ಷಗಳ ಕಾಲ ಇದನ್ನು ಕನ್ಸ್ಟ್ರಕ್ಷನ್ ಮಾಡ್ತಾರೆ. ಅಂದ್ರೆ ಇದನ್ನು ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಸ್ಟಾರ್ಟ್ ಮಾಡಿ ಹತ್ತೊಂಬತ್ತು ನೂರ ಐವತ್ತ್ಮೂರರಲ್ಲಿ ಕಂಪ್ಲೀಟ್ ಮಾಡ್ತಾರೆ. ಆ ಟೈಮ್ನಾಗ ಸುಮಾರು ತೊಂಬತ್ತು ಹಳ್ಳಿ ಮತ್ತು ಹತ್ತು ಐವತ್ನಾಲ್ಕು ಸಾವಿರದ ನಾನ್ನೂರ ಐವತ್ತೆರಡು ಜನರನ್ನ ಬೇರೆ ಕಡೆ ಶಿಫ್ಟ್ ಮಾಡ್ತಾರೆ. ಯಾಕಂದ್ರೆ ಈ ಡ್ಯಾಮ್ ಕಟ್ಟೋದ್ರಿಂದ ಆ ಹಳ್ಳಿಗಳೆಲ್ಲ ನೀರಿನಾಗ ಮುಳುಗಿ ಹೋಕ್ಕವು. ಎಪ್ಪತ್ತು ವರ್ಷ ಇತಿಹಾಸ ಇರುವ ಈ ಡ್ಯಾಮ್ನ ಕರ್ನಾಟಕದ ಇತಿಹಾಸದಲ್ಲಿ ಈ ಭಾಗದ ರೈತರಲ್ಲಿ ಮತ್ತು ಇಲ್ಲಿನ ಜನರಲ್ಲಿ ಅವತ್ತು ಅಂದರೆ ಆಗಸ್ಟ್ ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಆದ ಆ ಒಂದು ಘಟನೆ ಇಡೀ ಕರ್ನಾಟಕ ಜನರಲ್ಲಿ ಆತಂಕ ಆಗಿದ್ದಲ್ಲದೆ ಈ ಡ್ಯಾಮ್ನ ಇತಿಹಾಸದಲ್ಲಿ ಕರಾಳ ದಿನ ಅಂದರೆ ತಪ್ಪಾಗಲಾರದು. ಯಾಕಂದರೆ
ಡ್ಯಾಮ್ನ ಕ್ರಸ್ಟ್ ಗೇಟ್ ಕೊಚ್ಕೊಂಡು ಹೋಗಿದೆ. ಹೌದು, ತುಂಬಿ ತುಳುಕ್ತಾ ಇದ್ದಂತ ತುಂಗಭದ್ರೆಯ ಒಡಲು ರಾತ್ರೋರಾತ್ರಿ ಬರಿದಾಗ್ತಾ ಇದೆ. ಕಣ್ಣೆದುರೇ ಡ್ಯಾಮ್ ಖಾಲಿ ಆಗ್ತಾ ಇರೋದು ಎಲ್ರೂ ಆತಂಕಗೊಳ್ಳುವಂತೆ ಮಾಡಿದೆ. ಆ ಭಾಗದ ರೈತರಿಗಂತೂ ಕಣ್ಣೀರ್ ತರಿಸ್ತಾ ಇದೆ. ಇನ್ನು ನೀರು ಇಟ್ಕೊಂಡ್ರೆ ಕಂಟಕ, ನೀರ್ ಬಿಟ್ರೆ ಪ್ರವಾಹದ ಆತಂಕ, ಎಲ್ಲ ಖಾಲಿ ಆಗ್ಬಿಟ್ರೆ ಸಹಜವಾಗಿ ಜಲಕ್ಷಾಮದ ಭೀತಿ.
ಮುನಿರಾಬಾದ್ ಬಳಿಯ ತುಂಗಭದ್ರಾ ಡ್ಯಾಂನ ಹತ್ತೊಂಬತ್ತನೇ ಕ್ರೆಸ್ಟ್ ಗೇಟ್ನ ಚೈನ್ ಲಿಂಕ್ ಕಟ್ ಆಗಿದೆ.
ಇದೇ ಥರ ನಾವು ಯಾವ ನ್ಯೂಸ್ ಆನ್ ಮಾಡಿದ್ರು ಬರೀ T B dam gate, gate number nineteen, ನೀರು ಬಗ್ಗೆನೇ ಹೇಳ್ತಿದ್ರು. ಅದಾದ ಕೆಲವೇ ದಿನಗಳಲ್ಲಿ ಟೆಂಪ್ರವರಿ ಗೇಟ್ನ ಹಾಕಿ ಸದ್ಯ ಗೇಟ್ ನಂಬರ್ ನೈನ್ಟೀನ್ನ ಕ್ಲೋಸ್ ಮಾಡ್ಯಾರ. ಮುಂದಿನ ದಿನದಲ್ಲಿ ಅದಕ್ಕೆ ಪರ್ಮನೆಂಟ್ ಗೇಟ್ ಹಾಕ್ತಾರಂತೆ, ಕಾದು ನೋಡಬೇಕಿದೆ.
ಸಿದ್ಧಗೊಳಿಸಿದಂತಹ ಸ್ಟಾಪ್ ಲಾಕ್ ಗೇಟ್ನ ಮೊದಲ ಎಲಿಮೆಂಟ್ ಅನ್ನ ಅಂದಿಗ ಅಳವಡಿಸುವಂತ ಒಂದು ಪ್ರಕ್ರಿಯೆ ಆರಂಭ.
ಇಷ್ಟೆಲ್ಲ ಆತಂಕ ಮೂಡಿಸಿದ್ದ ಈ ಡ್ಯಾಮು ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮಳೆ ಚೆನ್ನಾಗಾಗಿ ತುಂಬಿ ಕಂಗೊಳಿಸ್ತಾ ಇತ್ತು. ಡ್ಯಾಮ್ ಪಕ್ಕದಾಗ ಬೆಟ್ಟ ಐತಿ. ಆ ಬೆಟ್ಟದ ಮೇಲೆ ವೈಕುಂಠ ಗೆಸ್ಟ್ ಹೌಸ್ ಹತ್ರ ಒಂದು ವ್ಯೂ ಪಾಯಿಂಟ್ ಇದೆ. ಆ ವ್ಯೂ ಪಾಯಿಂಟ್ ಮೇಲೆ ಹೋದರೆ ಡ್ಯಾಮ್ನ ನೀರು, ಗೇಟು ಎಲ್ಲ ಚೆನ್ನಾಗಿ ನೋಡ್ಬೋದು. ಸಾಯಂಕಾಲ ಇಲ್ಲ ಬೆಳಗ್ಗೆ ಹೋದರೆ ಇನ್ನೂ ಒಳ್ಳೆಯದು. ಡ್ಯಾಮ್ ಮುಂದೆ park, aquarium, water park, variety variety plants ಮತ್ತು ಆಗಸ್ಟ್ ತಿಂಗಳಾಗ ಎಲ್ಲ ಗೇಟಿಗೂ ಕಲರ್ ಕಲರ್ ಲೈಟ್ ಹಾಕಿರ್ತಾರೆ. ಅವು ನೈಟ್ ಟೈಮಲ್ಲಿ ನೋಡಲಿಕ್ಕೆ ಭಾಳ ಚೆನ್ನಾಗಿರ್ತೈತಿ. ಇದೇ ನೋಡಿ ಡ್ಯಾಮ್ನ ಎಂಟ್ರೆನ್ಸ್. ನೀವೇನಾದರೂ ಡ್ಯಾಮಿಗೆ ಬಂದರೆ ಡೇ ಟೈಮ್ನಲ್ಲಿ ಡ್ಯಾಮ್ನೆಲ್ಲ ಸುತ್ತಾಡಿ ಮತ್ತು ಡ್ಯಾಮ್ನಲ್ಲಿ ತುಂಬ ಪ್ರಸಿದ್ಧವಾದ ಇದನ್ನು ನೋಡಿದರೆ ಮತ್ತೆ ಮತ್ತೆ ನೋಡಬೇಕೆನಿಸುವ ನಿಮಗೆಲ್ಲ ಇಷ್ಟ ಆಗುವ ಬೇರೆ ಬೇರೆ ಹಾಡುಗಳ ಸಂಗೀತಕ್ಕೆ ತಕ್ಕಂತೆ ಬೇರೆ ಬೇರೆ ಕಲರ್ನಲ್ಲಿ ತೋರ್ಸಕ್ಕಂಥ ವಾಟರ್ ಡ್ಯಾನ್ಸ್ನ ನಾನು ನಿಮಗೆ ತೋರಿಸ್ತೀನಿ. ಎಂಡ್ವರೆಗೆ ಸ್ಕಿಪ್ ಮಾಡದೆ ಈ ವಿಡಿಯೋ ನೋಡಿ. ರಾತ್ರಿ ಸುಮಾರು ಏಳು ಕಾಲಿಂದ ಎಂಟೂವರೆ ಮಟ ಇಲ್ಲಿ ವಾಟರ್ ಡ್ಯಾನ್ಸ್ ನಡೀತೈತಿ. ನೀವು ಇಲ್ಲಿ ನೋಡ್ಬೋದು, ಈಗಾಗಲೇ ಸುಮಾರು ಜನ ಅದನ್ನ ನೋಡೋಕೆ ವೇಟ್ ಮಾಡಕತ್ತಾರ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸ್ಟಾರ್ಟ್ ಮಾಡ್ತಾರೆ. ಮತ್ತು ಇವತ್ತಿಲ್ಲಿ ಮಳೆ ಜಾಸ್ತಿ ಆಗೈತಿ, ಹಂಗಾಗಿ ಟೆಕ್ನಿಕಲ್ ಪ್ರಾಬ್ಲಮ್ ಆಗಿರೋದ್ರಿಂದ ಎಲ್ಲ ಮಷಿನ್ ವರ್ಕ್ ಆಗಲ್ಲಂತೆ. ಹಂಗಾಗಿ ಕೆಲವೇ ಕೆಲವು ಡ್ಯಾನ್ಸ್ಗಳನ್ನು ತೋರಿಸ್ತದಾರ. ಅದೇನೇ ಇರಲಿ, ನೀರಿನ ಕುಣಿತನ ನೀವು ಎಂಜಾಯ್ ಮಾಡಿ.
It's Mubin Remix.
ಸಾಂಗ್ ಯಾವ್ದಕ್ಕೆ ನೋಡೋಣ.
ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಬೇರೆಯವರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಹೊಸ ಜಾಗ ಹೊಸ ವಿಷಯ ಜೊತೆ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ನಮಸ್ಕಾರ.